ಹಾಯ್, Indira Lokha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ಕೂಡ. ನೀವೆಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ನಾನಿವತ್ತು ನನ್ನ ವಿಚಾರ ಏನಪ್ಪ ಅಂತಂದರೆ, ನಾನೀಗ ಚಾನಲ್ ಮಾಡಿ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದೀನಿ, ನಾಲ್ಕು ಸಾವಿರ ವಾಚ್ ಅವರು ಕಂಪ್ಲೀಟ್ ಮಾಡಿದ್ದೀನಿ, ಮೋನಟೈಸು ಕೂಡ ಮಾಡಿದ್ದೀನಿ, ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ದೀನಿ. ಇನ್ನೂ ಪಿನ್ ಬಂದಿಲ್ಲ, ಅದು ವಿಚಾರ ನೆಕ್ಸ್ಟ್ ಹೇಳ್ತೀನಿ, ಯಾಕೆ ಯಾವ ಥರ ಏನು ಅನ್ನೋದನ್ನು ಮುಂದಿನ ಒಂದು ವಿಡಿಯೋ ಮುಖಾಂತರ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಪ್ಪ ಅಂತಂದರೆ, ನಾನು ಈ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡಿ ಮಾಡ ಸಬ್ಸ್ಕ್ರೈಬರ್ ಮಾಡೋದಕ್ಕೆ, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ನಾನು ಸುಮಾರು ನನ್ನ ಲೈವ್ ಏನಿಲ್ಲ ಅಂದರೂ ಸುಮಾರು ಒಂದು ಆರು ತಿಂಗಳು ಲೈವ್ ಕಾರ್ಯಕ್ರಮ ಮಾಡಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಲೈವ್ ಕಾರ್ಯಕ್ರಮಕ್ಕೆ ಅಂತ ಕೂತ್ಕೊಂಡ್ರೆ ಸುಮಾರು ಆರು ಏಳು ಗಂಟೆಗಳ ಕಾಲ ಲೈವ್ ಕಾರ್ಯಕ್ರಮ ಮಾಡಿದ್ದೀನಿ. ಇದರಲ್ಲಿ ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀನಿ. ಕೆಲವರು ಹೇಳ್ತಾರೆ ಏನಪ್ಪ ಅಂತಂದರೆ, ಈ ತಮ್ನೇಲ್ಗಳು ಹಾಕಿರ್ತಾರೆ, ನೀವು ನೋಡಿರ್ತೀರ, ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರು ಒಂದು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿಬಿಡ್ಬೋದು, ಆ ಬಟನ್ ಇದೆ, ಈ ಬಟನ್ ಇದೆ, ಆ ಸೆಟ್ಟಿಂಗ್ ಇದೆ, ಈ ಸೆಟ್ಟಿಂಗ್ ಇದೆ ಅಂತ ಹೇಳ್ತಾರೆ. ನನಗಂತೂ ನಿಜವಾಗ್ಲೂ ನಾನು ಯಾವ ಸೆಟ್ಟಿಂಗು ನೋಡೋಕೆ ಹೋಗಲಿಲ್ಲ, ಯಾವ ಬಟನು ನೋಡೋಕೆ ಹೋಗಲಿಲ್ಲ. ನನಗೆ ಗೊತ್ತಿರೋದು ಒಂದೇ ಬಟನು, ಒಂದು ಸಿಲ್ವರ್ ಬಟನು, ಒಂದು ಗೋಲ್ಡ್ ಬಟನು, ಇಲ್ಲ ಅಂತಂದರೆ ಈ ಶರ್ಟ್ ಬಟ್ಟೆಗಳಿಗೆ ಹಾಕೊಳ್ಳೋ ಅಂತ ಒಂದು ಬಟನು, ಅದು ಬಿಟ್ಟರೆ ಬೇರೆ ಯಾವ ಬಟನು ನನಗೆ ಗೊತ್ತಿಲ್ಲ. ನಾನು ಯಾಕೆ ಈ ಥರ ತಮ್ನೇಲ್ಗಳಲ್ಲಿ ನಾವು ಎಷ್ಟೋ ಸಾರಿ ಅನ್ಕೊಂತೀವಿ, ಯಾರು ಈ ತಮ್ನೇಲ್ಗಳು ಹಾಕಿರ್ತಾರಲ್ವಾ, ನಾಲ್ಕು ಸಾವಿರ ವಾಚ್ ಅವರು ಒಂದು ಸಾವಿರ ಸಬ್ಸ್ಕ್ರೈಬರು ಬೇಗ ಹಾಕ್ಬೇಕಂತಂದರೆ ಈ ಥರ ಮಾಡಿ ಆ ಥರ ಮಾಡಿ ಅಂತೇಳ್ಬಿಟ್ಟು ನಾವು ಆ ತಮ್ನೇಲ್ಗಳನ್ನು ನೋಡಿಕೊಂಡು ಆ ಗುಗ್ಗುಗಳ ಥರ ಅದನ್ನು ಓಪನ್ ಮಾಡಿ ನೋಡ್ತೀವಿ. ಅದೇನು ಇಲ್ಲ ರೀ, ಸುಮ್ಮನೆ ಅವರು ವೀಡಿಯೋ ಓಡಿಸೋದಕ್ಕೋಸ್ಕರ ಆ ಥರ ತಮ್ನೇಲ್ಗಳು ಹಾಕಿರ್ತಾರೆ ಹೊರತು ಯಾವುದು ಇರಲ್ಲ. ಈ ಯೂಟ್ಯೂಬ್ ಚಾನಲ್ಗೆ ಅಂತ ನಾವು ಬಂದ ಮೇಲೆ ನಮ್ಮ ಶ್ರಮ ಇರಬೇಕು, ಆ ಶ್ರಮಕ್ಕೆ ಪ್ರತಿಫಲ ಇರಬೇಕು. ಆ ಪ್ರತಿಫಲಕ್ಕೆ ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡಬೇಕು, ವೀಡಿಯೋಗಳನ್ನು ಹಾಕಬೇಕು, ಒಳ್ಳೆ ಕಂಟೆಂಟ್ ತರಬೇಕು, ಒಳ್ಳೆ ವಿಚಾರ ಇರುವಂಥ ವೀಡಿಯೋಗಳನ್ನು ಹಾಕಬೇಕು. ಆವಾಗ ಈ ಯೂಟ್ಯೂಬ್ನವರು ಒಂದೊಂದು ವೀಡಿಯೋ ಯಾವುದೋ ಒಂದೊಂದು ವೀಡಿಯೋವನ್ನು ವೈರಲ್ ಮಾಡ್ತಾರೆ. ಆ ವೈರಲ್ ಮುಖಾಂತರ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ ಸಿಗ್ತಾರೆ. ಇನ್ನೊಂದು ನೀವು ನೋಡಿ, ಯಾವುದೋ ಒಂದು ಇವಾಗ ಹೊಸದಾಗಿ ನಾನು ನೋಡಿರೋ ಪ್ರಕಾರ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋದಕ್ಕೆ, ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಅವರು ಸುಮಾರು ಲಕ್ಷ ಲಕ್ಷ ವ್ಯೂಸ್ ಬರೋ ಥರ ಒಂದು ವಿಡಿಯೋನ ಅವರು ವೈರಲ್ ಮಾಡ್ತಾರೆ. ಈಗ ಒಂದು ವಿಡಿಯೋ ವೈರಲ್ ಮಾಡಿದ ನಂತರ ಕೆಲವೊಂದು ವಿಡಿಯೋಗೆ ಒಂದು ಲಕ್ಷ ಒಂದೂವರೆ ಲಕ್ಷ ವ್ಯೂಸ್ ಬಂದಿರುತ್ತೆ. ಅದಾದ ನಂತರ ಇನ್ನೊಂದು ನೆಕ್ಸ್ಟ್ ಹಾಗೆ ಇನ್ನೊಂದು ವಿಡಿಯೋ ಮಾಡ್ತಾರೆ, ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತಾರೆ. ಅದಕ್ಕೆ ಯಾಕೆ ಅವರು ಒಂದು ಲಕ್ಷ ಒಂದೂವರೆ ಲಕ್ಷ ವ್ಯೂಸ್ ಬಂದಿರಲ್ಲ, ವೈರಲ್ ಮಾಡಲ್ಲ ಅಲ್ವಾ? ಇದು ಯೂಟ್ಯೂಬ್ದು ಕೂಡ ಗಿಮಿಕ್ ಇರುತ್ತೆ, ನಮ್ಮದೇ ಅಂತಲ್ಲ. ನಾವು ನಿಜವಾಗ್ಲೂ ಒಳ್ಳೊಳ್ಳೆ ಕಂಟೆಂಟೇ ಕೊಟ್ಟಿರ್ತೀವಿ, ಒಳ್ಳೊಳ್ಳೆ ವಿಚಾರನೇ ಹಾಕಿರ್ತೀವಿ, ಒಳ್ಳೊಳ್ಳೆ ವಿಡಿಯೋಗಳನ್ನೇ ಅಪ್ಲೋಡ್ ಅಪ್ಲೋಡ್ ಮಾಡಿರ್ತೀವಿ. ಬಟ್ ಎಲ್ಲ ವೀಡಿಯೋನೂ ಅವರು ವೈರಲ್ ಮಾಡಲ್ಲ. ನಾನು ಕೂಡ ಸುಮಾರು ಚಾನಲ್ಗಳಲ್ಲಿ ವೀಡಿಯೋಗಳನ್ನು ನೋಡಿದ್ದೀನಿ. ಒಂದಷ್ಟೇ ಯಾವುದೋ ಒಂದು ದೊಡ್ಡ ವೈರಲ್ ಆಗೋ ಥರ ಅವರ ಆ ಚ ವೀಡಿಯೋನ ವೈರಲ್ ಮಾಡಿರ್ತಾರೆ. ಕೆಲವರು ಹೇಳ್ತಾರೆ ಈ ಥರ ಮಾಡಿ ಆ ಥರ ಮಾಡಿ ಅಂತ. ನಾನು ಸುಮಾರು ಎಲ್ಲ ನೋಡಿದ್ದೀನಿ, ನನ್ನ ಅನುಭವನೇ ಇದ್ರ ಮುಖಾಂತರ ನಿಮಗೂ ಕೂಡ ಶೇರ್ ಮಾಡಿದ್ದೀನಿ. ಇನ್ನು ಈ ಬಟನ್ನು ಗಿಟನ್ನು ಸೆಟ್ಟಿಂಗು ಗಿಟ್ಟಿಂಗು ಯಾವುದೂ ಇರಲ್ಲ, ಎಲ್ಲ ಬಟನ್ನು ಸೆಟ್ಟಿಂಗು ಎಲ್ಲ ನಾವೇ.
ನಾವೇ ಕಂಟೆಂಟ್ ಕ್ರಿಯೇಟರ್ ಮಾಡೋ ಕ್ರಿಯೇಟ್ ಮಾಡುವಂಥ ಕ್ರಿಯೇಟರ್ಸು ನಾವೇ. ಸೆಟ್ಟಿಂಗು ಬಟನ್ ಎಲ್ಲ ನಾವೇ ಇರ್ತೀವಿ. ಯಾವುದು ಯೂಟ್ಯೂಬಲ್ಲಿ ಬಟನು ಸೆಟ್ಟಿಂಗು ಇರಲ್ಲ, ಇದೊಂದು ತಿಳ್ಕೊಂಬಿಡಿ. ಆಮೇಲೆ ತುಂಬ ಜನ ಈ ಯೂಟ್ಯೂಬ್ ತಮ್ನೇಲ್ಗಳು ಹಾಕಿರ್ತಾರೆ, ವಾಚ್ ಅವರು ನಿಮಗೆ ಆಗಬೇಕು, ಸಬ್ಸ್ಕ್ರೈಬರ್ ಆಗಬೇಕು ಅಂದರೆ ಒಂದು ತಿಂಗಳಾಗುತ್ತೆ, ಮೂರು ತಿಂಗಳಾಗುತ್ತೆ, ಆರು ತಿಂಗಳಾಗುತ್ತೆ ಅಂತ. ನಿಜವಾಗ್ಲೂ ಇದೆಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇವಾಗ ಯೂಟ್ಯೂಬಲ್ಲಿ ಇವಾಗ ನಾನೇ ಒಂದು ನಾನು ಇಷ್ಟು ಬೇಗ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಆರು ತಿಂಗಳು ಟೈಮ್ ತೊಗೊಂಡಿದ್ದೀನಿ ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಅಂತ ನಾನು ತಮ್ನೇಲ್ ಹಾಕಿದ್ರೆ, ನಾನು ನಿಜವಾಗ್ಲೂ ನಿಜವಾಗಿ ಹೇಳಿರುವಂಥ ವಿಚಾರಕ್ಕೆ ತಮ್ನೇಲ್ ಹಾಕಿದ್ರೆ ಆ ವಿಡಿಯೋನ ಯಾರೂ ಓಪನ್ ಮಾಡಿ ನೋಡಲ್ಲ. ಯಾವುದೇ ಒಂದು ತಿಂಗಳಿಗೆ, ಇನ್ನೊಂದು ಒಂದು ಹದಿನೈದು ದಿನ ದಿನಕ್ಕೆ ಆಗ್ಬಿಟ್ಟಿದೆ, ಒಂದು ತಿಂಗ್ಳಿಗೆ ಆಗ್ಬಿಟ್ಟಿದೆ, ನನ್ನ channel monetize, watch hour, subscriber complete ಆಗಿಬಿಟ್ಟಿದೆ ಅಂತ ಆಗಿಲ್ಲ ಅಂದರೂ ಕೂಡ ಹಾಕ್ಬಿಟ್ಟು ಅದನ್ನು ವಿಡಿಯೋ ಮಾಡಿ ತಮ್ನೇಲ್ ಹಾಕ್ತಾರೆ. ಈ ಥರ ವಿಡಿಯೋಗಳನ್ನು ಓಡಿಸ್ತಾರೆ. ಬಟ್ ನಾವು ನಿಜವಾಗ್ಲೂ ಹಾಕಿರುವಂಥ ತಮ್ನೇಲ್ಗೆ, ನಿಜವಾಗ್ಲೂ ಹಾಕಿರುವಂಥ ವಿಚಾರನ ಯಾರೂ ಓಪನ್ ಮಾಡಲ್ಲ. ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ನಿಮ್ಮ ಈ ವಿಡಿಯೋ ಮುಖಾಂತರ ನಿಮಗೆ ಶೇರ್ ಮಾಡಿದ್ದೀನಿ. ನಿಮ್ಮ ಎಕ್ಸ್ಪೀರಿಯನ್ಸು ಏನು ಅಂತ ನೀವು ಕೂಡ ಒಂದು ವಿಡಿಯೋಗಳನ್ನು ಮಾಡಿ ಹಾಕಿ. ಒಂದು ನಾವು ಇವಾಗ ಯೂಟ್ಯೂಬ್ಗೆ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಕೆಲಸದ ಮೇಲೆ ಫೋಕಸ್ ಮಾಡಬೇಕು, ವಿಡಿಯೋದ್ರ ಮೇಲೆ ಫೋಕಸ್ ಮಾಡಬೇಕು. ಈ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು, ಕ್ರಿಯೇಟರ್ಗಳು ಹಾಕ್ಕೊಳ್ಳೋಂಥ ಈ ತಮ್ನೇಲ್ಗಳು, ಇದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಯಾವ ಬಟನ್ನು ಸೆಟ್ಟಿಂಗು ಅದು ಇದು ಅಂತ ಹುಡ್ಕೊಂಡೋಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ಯೂಟ್ಯೂಬ್ ಮೇಲೆ ಕೆಲಸ ಮಾಡಬೇಕು, ಕಂಟೆಂಟ್ ಹಾಕಬೇಕು ಅನ್ನೋದೇ ನಮ್ಮ ಥಾಟ್ ಆಗಿರಬೇಕಾಗುತ್ತೆ. ಅದು ಬಿಟ್ಟು ಅದು ಹುಡ್ಕೊಂಡು ಇದು ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಯಾರು ಹೋಗಬೇಡಿ. ಎಷ್ಟೋ ಸಾರಿ ಈ ಯೂಟ್ಯೂಬ್ ತಮ್ನೇಲ್ಗಳಲ್ಲಿ ನೋಡಿಕೊಂಡು ಈ ದೊಡ್ಡ ದೊಡ್ಡ ಯೂಟ್ಯೂಬ್ ಕ್ರಿಯೇಟರ್ಗಳು ಆ ಥರ ಮಾಡಿ, ಈ ಥರ ಮಾಡಿ, ವ್ಯೂ ವೀಡಿಯೋಸ್ ಮೇಲೆ ನಿಮಗೆ ವ್ಯೂಸ್ ಬರ್ತಾ ಇಲ್ವಾ, ಅದು ಬರ್ತಾ ಇಲ್ವಾ, ಇದು ಬರ್ತಾ ಇಲ್ವಾ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ವ್ಯೂಸ್ ಬಂದಿರಲ್ಲ ಅಲ್ವಾ? ಅವ್ರಿಗೆ ವ್ಯೂಸ್ ಬಂದಿರಲ್ಲ ಅಂತಿದ್ದಾಗ ಇನ್ನು ನಾವು ಅವ್ರು ಹೇಳೋದನ್ನು ಆನ್ ಮಾಡಿಕೊಂಡು ನಮಗೆ ವ್ಯೂಸ್ ಬರೋಕ್ಕೆ ಹೇಗೆ ಸಾಧ್ಯ ಅಲ್ವಾ? ಆ ಥರ ಅದ್ರ ಹಿಂದೆ ಹೋಗೋ ಬದಲು ಯಾವುದಾದ್ರೂ ಒಂದು ಒಳ್ಳೆ ವಿಚಾರ ಇರುವಂಥ ಕಂಟೆಂಟನ್ನು ಇಟ್ಕೊಂಡು ಒಂದು ವಿಡಿಯೋ ಮಾಡಿದ್ರೆ ಅದರ ಮುಖಾಂತರನೇ ನಮಗೆ ವ್ಯೂಸ್ ಬರುತ್ತೆ. ಅದು ಬಿಟ್ಟು ಬೇರೆ ಎಲ್ಲ ಹುಡ್ಕೊಂಡು ಹೋಗೋ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಷ್ಟು ಹೇಳಿ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. Video ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. Thank you, bye bye, see you in the next video.